ಈ ದಿನ ಎಚ್ ಡಿ ಕೋಟೆ ಲಯನ್ಸ್ ಕ್ಲಬ್ ವತಿಯಿಂದ ಆಸ್ಟ್ರೇಲಿಯಾ ಪ್ರವಾಸಕ್ಕೆ ನಮ್ಮ ತಾಲೂಕಿನಿಂದ ನಾವು ಮೂರು ಜನ ಅರ್ಜಿಯನ್ನು ಸಲ್ಲಿಸಿದ್ವಿ. ಮೂರು ಜನದಲ್ಲಿ ಇಬ್ಬರದು ರಿಜ ವೀಸಾ ರಿಜೆಕ್ಟ್ ಆಯಿತು, ನಮ್ಮದು ಮತ್ತು ನಾರಾಯಣಗೌಡರದು. ಮಹೇಶ್ ಅವರು ಈಗ ಅಲ್ಲಿ ನಡೀತಕ್ಕಂತಹ ಕಾನ್ಫರೆನ್ಸ್ಗೆ ನಮ್ಮ ತಾಲೂಕಿನಿಂದ ಪ್ರತಿನಿಧಿಯಾಗಿ ಈಗ ಆ, ಸುಮಾರು ಮೈಸೂರಿಂದ ನಲವತ್ತು ಮೆಂಬರ್ಸ್ಗಳು, ಲಯನ್ಸ್ ಸದಸ್ಯರು ಹೋಗ್ತಾ ಇದ್ದಾರೆ. ಹಾಗಾಗಿ ಇವ್ರನ್ನ ನಾವು ನಮ್ಮ ತಾಲೂಕಿನಿಂದ ಇವತ್ತು ನಾಳೆ ನಾಳೆ ಇವತ್ತು ಸಂಜೆ ನಾ ಹತ್ತುವರೆ ಹನ್ನೊಂದು ಗಂಟೆ ಫ್ಲೈಟ್ಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕ್ಲಬ್ಬಿನ ವತಿಯಿಂದ ಇವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುವಂಥ ಒಂದು ಆ, ದೃಷ್ಟಿಯಲ್ಲಿ ಅವ್ರಿಗೆ ನಾವು ಇವತ್ತು ಒಂದು ಗೌರವವನ್ನು ಕೊಟ್ಟು ನಮ್ಮ ಕ್ಲಬ್ನಿಂದ ಅವರ ಪ್ರಯಾಣ ಸುಖಕರವಾಗಿ ಆಗ್ ಬರಲಿ, ಮತ್ತೆ ಭಾರತಕ್ಕೆ ವಾಪಸ್ ಮರಳಿ ಬರಲಿ, ಬೇಗ ಇಪ್ಪತ್ತ್ಮೂರಕ್ಕೆ ವಾಪಸ್ ಬರ್ತಾರೆ, ಬೇಗ ಬರಲಿ, ಆಶಾದಾಯಕವಾಗಿ ಶುಭಕರವಾಗಲಿ ಅಂತ, ಅವ್ರ ಪ್ರಯಾಣ ಶುಭಕರವಾಗಲಿ ಅಂತೇಳಿ ನಮ್ಮ ಎಲ್ಲ ಲಯನ್ಸ್ಗಳ ವತಿಯಿಂದ ಅವ್ರಿಗೆ ನಾವು ಸ ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ.
ಅಧ್ಯಕ್ಷರ ಅಧ್ಯಕ್ಷರೇ ಹಾಗೂ ನನ್ನ ಲಯನ್ಸ್ ಬಂಧುಗಳೇ ಮತ್ತು ನನ್ನ ಸ್ನೇಹಿತರೇ, ನಾನು ಇದು ನಾಲ್ಕನೇ ಕನ್ವೆನ್ಷನ್ನು ಅಟೆಂಡ್ ಮಾಡ್ತಾ ಇರೋದು. ಆ, ಅಂತಾರಾಷ್ಟ್ರೀಯ ಕನ್ವೆನ್ಷನ್ನು ವರ್ಷಕ್ಕೊಂದ್ಸರಿ ನಡೆಯುತ್ತೆ ಜೂನಲ್ಲಿ. ಆ ಜೂನ್ ತಿಂಗಳಲ್ಲಿ ಪ್ರತಿ ಒಂದು ಅಮೆರಿಕ, ಒಂದು ಯುರೋಪು, ಒಂದು ಆ, ವಿಯೆಟ್ನಾಮು, ಇದು ಆಸ್ಟ್ರೇಲಿಯಾ. ಇದು ನಾ ನಾಲ್ಕನೇ ಬಾರಿ ಆ, ಅಂತಾರಾಷ್ಟ್ರೀಯ ಕನ್ವೆನ್ಷನ್ ಭಾಗವಹಿಸ್ತಾ ಇದ್ದೀನಿ. ಆ, ನನ್ನ ಸ್ನೇಹಿತರುಗಳಾದ ನಾರಾಯಣಗೌಡರು ಮತ್ತು ಸುರೇಂದ್ರ ಅವರು.
ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್ ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್. ಹುಣಸೂರು ತಾಲೂಕು, ಒಂದನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಏಳು ಎರಡು, ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಮೂರು ಎರಡು.